ದಿನವಿಡೀ ನಿಮ್ಮನ್ನು ನೀವು ನಿಮ್ಮ ಜೀವನದ ಅವಶ್ಯಕತೆಗಳಿಗಾಗಿ ಯಾವುದೋ ಒಂದು ಕೆಲಸದಲ್ಲಿ ಅಥವಾ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುತ್ತೀರಿ. ಯಾವುದೇ ಕಾರ್ಯಚಟುವಟಿಕೆಗಳೇ ಇರಲಿ, ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ನಮ್ಮ ಆಲೋಚನೆಗಳೊಂದಿಗೆ ಸಾಗುತ್ತಿರುತ್ತವೆ. ಸಾಮಾನ್ಯವಾಗಿ ಮಾಡುವಂತಹ ಕಾರ್ಯಚಟುವಟಿಕೆಗಳು ಸಹಜವಾಗಿ ಸಾಗುತ್ತಿರುತ್ತವೆ, ಏಕೆಂದರೆ ನೀವು ಅವುಗಳ ಬಗ್ಗೆ ಹೆಚ್ಚಾಗಿ ತಿಳಿದುಕೊಂಡಿರುತ್ತೀರಿ ಮತ್ತು ಅಂತಹ ಕಾರ್ಯಚಟುವಟಿಕೆಗಳನ್ನು ಪುನರಾವರ್ತಿತವಾಗಿ ಮಾಡುತ್ತಿರುತ್ತೀರಿ. ಅದೇ ಯಾವುದೋ ಒಂದು ಹೊಸ ವಿಚಾರ ಮತ್ತು ವಿಷಯ ಕೆಲಸ ಅಂತ ಬಂದಾಗ ಅದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳಲು ನಿಮಗೆ ಏಕಾಗ್ರತೆ ಮತ್ತು ಗಮನದ ಅವಶ್ಯಕತೆ ಹೆಚ್ಚಾಗಿ ಬೇಕಾಗುತ್ತದೆ. ಕೆಲವೊಂದು ಸಾರಿ ನಿಮ್ಮ ಸುತ್ತಲಿರುವ ಪ್ರಪಂಚವು ಗೊಂದಲಗಳಿಂದ ಕೂಡಿದಾಗ ಗಮನ ಮತ್ತು ಏಕಾಗ್ರತೆಯಾಗಿರಲು ನಿಮ್ಮಿಂದ ಸಾಧ್ಯವಾಗದು. ನಿರಂತರವಾಗಿ ನಿಮ್ಮ ಫೋನುಗಳಿಂದ ಅಧಿಸೂಚನೆಗಳನ್ನು ಪಡೆಯುವುದರಿಂದ ಹಿಡಿದು ವೇಗವಾಗಿ ಸಾಗುತ್ತಿರುವ ಕೆಲಸದ ಸಮಯದಲ್ಲಿನವರೆಗೂ ನಿಮ್ಮ ಗಮನ ಮತ್ತು ಏಕಾಗ್ರತೆಯನ್ನು ಹೆಚ್ಚಿಸುವುದು ಸವಾಲಾಗಿದೆ. ಹೀಗಿರುವಾಗ ನಿಮ್ಮ ಪ್ರತಿಯೊಂದು ಕಾರ್ಯಚಟುವಟಿಕೆಗಳಿಗೆ ಕಾರಣ ನಿಮ್ಮ ಮನಸ್ಸು. ನಿಮ್ಮ ಈ ಮನಸ್ಸು ಯೋಚಿಸುವ ಸಾಮರ್ಥ್ಯ, ಅನುಭವಿಸುವ ಸಾಮರ್ಥ್ಯ ಮತ್ತು ನಿಮ್ಮ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಂತಹ ಸಾಮರ್ಥ್ಯವನ್ನು ತಿಳಿಸುತ್ತದೆ. ಮನಸ್ಸಿನ ಎಲ್ಲ ಸಾಮರ್ಥ್ಯಗಳಿಗೆ ಬೆಂಬಲ ನೀಡುವುದು ನಮ್ಮ ಶರೀರದ ಅಂಗಗಳಲ್ಲೊಂದಾದ ನಮ್ಮ ಮೆದುಳು. ಏಕಾಗ್ರತೆ ಮಟ್ಟ ಕೆಲವೊಮ್ಮೆ ನಮಗಿರುವ ಅರಿವಿನ ಶಕ್ತಿ, ಮಾನಸಿಕ ಶಕ್ತಿ ಮತ್ತು ಸುತ್ತಲಿರುವ ಪರಿಸರ ಮತ್ತು ನಮ್ಮ ಜೀವನ ಶೈಲಿ ಕಡಿಮೆಗೊಳಿಸಬಹುದು. ಕೆಲವು ಸರಳ ತಂತ್ರಗಳು ಮತ್ತು ಎಚ್ಚರಿಕೆಯ ವಿಧಾನದೊಂದಿಗೆ ಏಕಾಗ್ರತೆಯನ್ನು ಸುಧಾರಿಸಲು ಮತ್ತು ನಿಮ್ಮ ಗಮನದ ಸಂಪೂರ್ಣ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಬಹುದಾದಂತಹ ಕೆಲವೊಂದು ಮಾಹಿತಿಗಳನ್ನು ನಿಮ್ಮೊಂದಿಗೆ ಈ ವಿಡಿಯೋದಲ್ಲಿ ಹಂಚಿಕೊಳ್ಳಲಿದ್ದೇವೆ. ಮೊದಲು ನೀವು ನಿಮ್ಮ ಆದ್ಯತೆ ಮತ್ತು ಯೋಜನೆಯನ್ನು ಗುರುತಿಸಿಕೊಳ್ಳಿ. ಸ್ಪಷ್ಟವಾದ ಆದ್ಯತೆಗಳನ್ನು ಪಡೆದುಕೊಳ್ಳುವುದರಿಂದ, ಈಗಿರುವ ನಿಮ್ಮ ಗುರಿಯನ್ನು ಹೊಂದಿಸಿಕೊಳ್ಳುವುದರಿಂದ ನಿಮ್ಮ ಏಕಾಗ್ರತೆಯ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸಬಹುದು ಮತ್ತು ನಿಮ್ಮ ದಿನದ ಕಾರ್ಯಚಟುವಟಿಕೆಗಳಲ್ಲಿ ಹೆಚ್ಚಿನ ಗಮನವನ್ನು ಯಾವುದಕ್ಕಾಗಿ ನೀಡುತ್ತಿದ್ದೀರಿ ಎಂಬುದನ್ನು ಅರಿತುಕೊಳ್ಳಿ, ಏಕೆಂದರೆ ಗೊಂದಲಗಳನ್ನು ಕಡಿಮೆ ಮಾಡಲು.
ನಿಮ್ಮ ಸುತ್ತಮುತ್ತಲಿನ ಪ್ರದೇಶಗಳು ನಿಮ್ಮ ಗಮನವನ್ನು ಕೇಂದ್ರೀಕರಿಸುವ ಸಾಮರ್ಥ್ಯವನ್ನು ಹೆಚ್ಚು ಪ್ರಭಾವಿಸುತ್ತವೆ. ಸ್ವಚ್ಛ ಮತ್ತು ಗೊಂದಲ ಮುಕ್ತ ನೀವು ಇರುವ ಸ್ಥಳವನ್ನು ರಚಿಸಿಕೊಳ್ಳಿ. ನಿಮ್ಮ ಗಮನವನ್ನು ಬೇರೆಡೆಗೆ ತಿರುಗಿಸುವ ಅನಗತ್ಯ ವಸ್ತುಗಳು ಮತ್ತು ಗೊಂದಲವನ್ನು ತೆಗೆದುಹಾಕಿ. ಅನಿವಾರ್ಯವಾಗಿ ಮಾಡಲೇಬೇಕಾದ ಕಾರ್ಯಚಟುವಟಿಕೆಗಳು ಕೆಲವೊಮ್ಮೆ ನಿಮ್ಮಲ್ಲಿ ಒತ್ತಡಗಳನ್ನು ಸೃಷ್ಟಿಸಬಹುದು. ಆದ್ದರಿಂದ ಧ್ಯಾನ ಮತ್ತು ಸಾವಧಾನತೆ ತಂತ್ರಗಳ ಮೂಲಕ ನಿಮ್ಮ ಮನಸ್ಸನ್ನು ತರಬೇತಿ ಮಾಡುವುದರಿಂದ ಗಮನ ಮತ್ತು ಏಕಾಗ್ರತೆಯನ್ನು ಸುಧಾರಿಸಬಹುದು. ನಮ್ಮ ಮೆದುಳು ಸೀಮಿತ ಗಮನವನ್ನು ಹೊಂದಿದೆ. ಆದ್ದರಿಂದ ನಿಮ್ಮ ಮಾನಸಿಕ ಶಕ್ತಿಯನ್ನು ಹೆಚ್ಚಿಸಲು ಆಗಾಗ ಸಣ್ಣ ವಿರಾಮಗಳನ್ನು ತೆಗೆದುಕೊಳ್ಳುವುದು ಅಗತ್ಯ. ನಿಮ್ಮ ಗಮನ ಮತ್ತು ಏಕಾಗ್ರತೆಯನ್ನು ಹೆಚ್ಚಿಸಿಕೊಳ್ಳಬೇಕಾದರೆ ನಿಮ್ಮ ಸ್ಥಿರತೆಯು ಪ್ರಮುಖವಾಗಿದೆ. ದೈನಂದಿನ ದಿನಚರಿ ರೂಢಿಸಿಕೊಳ್ಳುವುದರಿಂದ ನಿಮ್ಮ ಮೆದುಳಿಗೆ ಆರೋಗ್ಯಕರ ಅಭ್ಯಾಸಗಳನ್ನು ರೂಪಿಸಲು ಸಹಾಯ ಮಾಡುತ್ತದೆ. ಆದಷ್ಟು ನಿಮ್ಮ ದಿನಚರಿಯನ್ನು ಕ್ರಮಬದ್ಧವಾಗಿ ಇರಿಸಿ. ಕೆಲವೊಮ್ಮೆ ಕೆಲವರ ಕೆಲಸದ ವೇಳೆ ಬದಲಾಗುವುದರಿಂದ ದಿನಚರಿಯಲ್ಲಿ ಬದಲಾವಣೆಗಳಾಗುತ್ತಿರುತ್ತವೆ. ಆರೋಗ್ಯಕರ ಜೀವನ ಶೈಲಿಯು ಮತ್ತು ನಿಮ್ಮ ಯಶಸ್ವಿ ಜೀವನ ಶೈಲಿಯ ಸುಧಾರಿತ ಏಕಾಗ್ರತೆಯೊಂದಿಗೆ ಕೈಜೋಡಿಸುತ್ತದೆ. ಸಾಧ್ಯವಿದ್ದಷ್ಟು ಉತ್ತಮ ನಿದ್ರೆಯನ್ನು ಹೊಂದಿ ಮತ್ತು ಸಮತೋಲಿತ ಆಹಾರವನ್ನು ಕಾಪಾಡಿಕೊಳ್ಳಿ ಮತ್ತು ನಿಯಮಿತ ದೈಹಿಕ ವ್ಯಾಯಾಮದಲ್ಲಿ ತೊಡಗಿಸಿಕೊಳ್ಳಿ. ಈ ಅಭ್ಯಾಸಗಳು ಮೆದುಳಿನ ಕಾರ್ಯವನ್ನು ಉತ್ತಮಗೊಳಿಸುತ್ತದೆ ಮತ್ತು ಅರಿವಿನ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ನಮ್ಮ ದಿನದ ಅರ್ಧ ಭಾಗ ತಂತ್ರಜ್ಞಾನದೊಂದಿಗೆ ಸಾಗುತ್ತಿರುತ್ತದೆ. ತಂತ್ರಜ್ಞಾನವು ನಮ್ಮ ಏಕಾಗ್ರತೆಗೆ ಪ್ರಯೋಜನವಾಗಿರಬಹುದು ಅಥವಾ ಅಡ್ಡಿಯಾಗಬಹುದು. ಅತಿಯಾಗಿ ಡಿಜಿಟಲ್ ಜಗತ್ತಿನಲ್ಲಿ ಕಳೆದು ಹೋಗುವ ಸಮಯವನ್ನು ಕಡಿಮೆಗೊಳಿಸಿ. ಏಕಾಗ್ರತೆ ಮತ್ತು ಗಮನವನ್ನು ಹೆಚ್ಚಿಸಲು ನಿಮಗೆ ಕೆಲವೊಂದು ಅಭ್ಯಾಸಗಳ ಅಗತ್ಯವಿರುತ್ತದೆ. ಈ ಅಭ್ಯಾಸಗಳನ್ನು ನಿಮ್ಮ ದಿನಚರಿಯಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ನಿಮ್ಮ ಏಕಾಗ್ರತೆ ಮತ್ತು ಗಮನವನ್ನು ಸುಧಾರಿಸಿಕೊಳ್ಳಬಹುದು. ಕೇಂದ್ರೀಕೃತ ಮನಸ್ಸು ವೈಯಕ್ತಿಕ ಮತ್ತು ವೃತ್ತಿಪರ ರಂಗಗಳಲ್ಲಿ ನಿಮ್ಮ ಯಶಸ್ವಿ ಜೀವನಕ್ಕೆ ಹಲವಾರು ಸಾಧ್ಯತೆಗಳನ್ನು ತೋರುತ್ತದೆ.